ನಮಸ್ಕಾರ ಎಲ್ಲರಿಗೂ, saralajivi g nayaka YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ellindalo bandavaru ಈ ಚಿತ್ರದ ಹಾಡು ನನ್ನ ಧ್ವನಿಯಲ್ಲಿ ನಿಮಗಾಗಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
Kempadavo Ella kempadavo, kempadavo Ella kempadavo. ಹಸುರಿದ್ದ ಗಿಡ ಮರ ಬೆಳ್ಳಗಿದ್ದ ಹೂವೆಲ್ಲ ನೆತ್ತರು ಕುಡಿದಂಗೆ ಕೆಂಪಾದವು. ಹಸುರಿದ್ದ ಗಿಡ ಮರ ಬೆಳ್ಳಗಿದ್ದ ಹೂವೆಲ್ಲ ನೆತ್ತರು ಕುಡಿದಂಗೆ ಕೆಂಪಾದವು. Kempadavo Ella kempadavo, kempadavo Ella kempadavo. ಹುಲ್ಲು ಬಳ್ಳಿಗಳೆಲ್ಲ ಕೆಂಪಾದವು, ಊರು ಕಂದಮ್ಮಗಳು ಕೆಂಪಾದವು. ಜೊತೆ ಜೊತೆಗೆ ನಡೆದಾಗ ನೀಳ್ಯಾಕಿ ನಲಿದಂತೆ, ಕಾಯುತ್ತ ಕುಂತಾಗ ಕಪ್ಪಾಕಿ ಕವಿದಂತೆ, ನುಡಿ ನುಡಿದು ಹೋದಾಗ ಪಚ್ಚಾಯ ತೆನೆಯಂತೆ, ಭೂಮಿಯು ಎಲ್ಲಾನು ಕೆಂಪಾದವು, ನನಗಾಗ ಕೆಂಪಾದವು. Kempadavo Ella kempadavo, kempadavo Ella kempadavo. ಹೋ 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 ಹಾ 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 ಹಾ.